ಲೇ ಸಿದ್ಧ, ಬೆಂಗಳೂರಾಗ ದೊಡ್ಡ ದೊಡ್ಡ ಕಟೋಟ್ರ ನಿಂದಿರ್ಸಿರ್ತಾರ, ಪಾಟಾಕಿ ಗಿಟಾಕಿ ದುಮ್ಸಾನ್ ಹೊಡಿತಿರ್ತಾರ.
ಹಾ. ಹಾ. ಹಾ.
ಅಷ್ಟೇ ಅಲ್ಲೇ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸಿನಿಮಾ ನೋಡಕ್ ಬಂದಿರ್ತಾರ. ನಾನಂತರೂ ಬೆಂಗಳೂರಿಗೆ ಸಿನಿಮಾ ನೋಡಕ್ ಹೊಂಟೀನಿ ದೋಸ್ತ, ಬರ್ತೀನ ಮತ್ತೆ?
ಏ ದೋಸ್ತ, ಈ ಸಲ ಬೆಂಗಳೂರಿಗೆ ನಾನು ಬರ್ತೀನಿ ದೋಸ್ತ ನಿನ್ ಜೊತೆ.
ಹ್ಞೂ ನೋಡ್ ದೋಸ್ತ, ನೀ ಬರ್ತೀನಂದ್ರೆ ಟಿಕೆಟ್ ಗಿಕೆಟ್ದೆಲ್ಲ ನಾನು ನೋಡ್ಕೋತೀನಿ, ಹೋಗೋ ಬರೋ ಖರ್ಚು ನೀ ನೋಡ್ಕೋಬೇಕು.
ಏ ದೋಸ್ತ, ಹಿಂಗ್ಯಾಕ್ ಮಾತಾಡ್ತು? ನನ್ ಕಡೆ ರೊಕ್ಕ ಇಲ್ಲ ಅಂತ ನಿಂಗೆ ಗೊತ್ತದಲ್ಲ ಈಗ.
ರೊಕ್ಕಿಲ್ಲ. ಹ್ಞೂ ಹ್ಞೂ ಒಂದು ಕೆಲಸ ಮಾಡ, ನಿಮ್ಮ ಹುಡುಗಿನ ಕರ್ಕೊಂಬಂದ್ಬಿಡ.
ಹಾ ಹೇಳಲ್ಲ. ಏ ಎದಕ್ಕಲೆ?
ಸಿನಿಮಾ ನೋಡಕ್ಕೆ ಒಲೆ ಹಂಗ್ಯಾಕೆ ಮಾಡ್ತಿ?
ಸಿದಾ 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 ಅಲ್ಲೇ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಮ್ಮ ಹುಡುಗಿ ಬಂದ ಅಣ್ಣ.
ಸ್ವಲ್ಪ ಬುದ್ಧಿ ಅದಲ್ಲ ನಿನಗ? ನಿಮ್ ತಾತ ನೋಡೋದು ಸಹಾಯಕ್ಕಾಗೇನ ಮಗ ಹುಡುಗಿ ಬಗ್ಗೆ ಮಾತಾಡ್ತಾನ. ಅಡ್ನಾಡ್ ನಡೆ ಅಡ್ನಾಡ್ ನಡಿ ಅಬೇಕು ಮಗ, ಬರೀ ಅಡ್ಡಾಟ ಕೆಲಸ ಅವನು. ಅಡ್ನಾಡ್ ನಡೆ ಅಡ್ನಾಡ್ ಅಂತ ಸಾಯರ ಸಾಯಬಲ್ ಇವನು.
ಸುಸ್ಮಿತಾ,
ನಮಗೇನಾಯ್ತದ ನಿನಗೇನಾಯ್ತದ? ಇಲ್ಲೇ ನಿಮ್ಮ ಅಜ್ಜ ಆರಾಮಿಲ್ಲ ನಂಗೆ ಬಿದ್ದಾನ ಅಂತ ಬರ್ತಾನೆ ಇಲ್ಲಿ.
ಮತ್ತೆ ಹೋಗ್ಬಿಟ್ಟಲ್ವ?
ಇನ್ನು ಹೋಗಿಲ್ಲ ಲೇ, ಇನ್ನ ಬದುಕೇನ?
ಇನ್ನ ಬದುಕ್ಯಾನ?
ಹಾ,
ಚಸ್ಮಾ ಎಲ್ಲಿ ತಗೊಂಡ್ರಿ? ಮಸ್ತ್ ಐತಲ್ಲ.
ಸಸ್ತಾ ಬಜಾರ್ನಾಗ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡೇನ್ರಿ, ಸೆಕೆಂಡ್ ಹ್ಯಾಂಡ್.
ಹೌದ್ರಿ, ಸೇಮ್ ನಮ್ಮಂಗೆ ನೀವು ಸೆಕೆಂಡ್ ಹ್ಯಾಂಡ್ದವ್ರೆ.
ಚಲೋ ಐತ್ರಿ.
ಇಲ್ಲಿ ನಿಮ್ ತಾತಗ ಆರಾಮಿಲ್ಲ, ಬಿದ್ದನ, ಎಲ್ರು ನೋಡಕತ್ತಾರಂತ ಹಳು.
ಏ ಮುತ್ಯ ಮುತ್ಯ, ನಿಂಗೇನು ಆಗಲ್ಲ ಮುತ್ಯ, ತಲೆ ಕೆಡ್ಸ್ಕೋಬೇಡ. ಏ ಮುತ್ಯ, ಬುಟ್ಟಿಗಟ್ಲೆ ತಿತ್ತಿದ್ದೆಲ್ಲೋ ರೊಟ್ಟಿ, ಮುಂಜಾನೆ ಹೇಳ್ತಿದ್ದೆಲ್ಲೋ ಬುಟ್ಟಿ ಬುಟ್ಟಿ. ಏ ಮುತ್ಯ.
ಮುತ್ಯಾನ್ ಮುಂದ್ ಪ್ರಾಸ ಹೇಳಕ್ ಬಂದೆ, ತ್ರಾಸ್ ಕೇಳಕ್ ಬಂದೆ.
ಏಯ್ ಬಿಡ್ರಿ ನಿಮ್ಮಿಬ್ರದು, ಮುಂಜಾನಿಂದ ಕುಂತೀವಿ ಇಲ್ಲಿ, ಯಾವಾಗ ಸಾಯ್ತದ ಯಾವಾಗಿಲ್ಲ ಅಂತ. ಒಂದ ನೀರನ್ನ ಬಿಡ್ರಿ, ಮಾತಾಡ್ಕೊಂಡ್ ಕುಂತಾವ ಇಲ್ಲಿ.
ದೊಡ್ಡ ಮಗಾಗಿ ನೀನ್ ಹೆಂಗಂದ್ರೆ ಹೆಂಗಣ್ಣ?
ಏನ್ ಕಿತ್ತಾಡ್ತೀರಿ? ಎಲ್ಲ ಒಂದೇ ಕುಟುಂಬದವರಾಗಿ ಸಾಯಂ ನೀರ್ ಹಾಕ್ರಿ, ನಾ ಕಿತ್ತಾಡ್ದಂಗೆ ಕಿತ್ತಾಡ್ತಾವ.
ನೀರ್ ಹಾಕಿ ಉಳ್ಸಾಕ್ ಬಂದಿಲ್ಲ ನೀವು, ಕಳ್ಸಾಕ್ ಬಂದಿರಿ.
ನಿನ್ ಮಾತು ಖರೆ ಐತಿ. ಇವರೆಲ್ಲ ಬಂದಾರಲ್ಲ, ನೀರ್ ಹಾಕಿ ಖುಷಿಯಿಂದ ಕಳ್ಸಾಕ್ ಬಂದಿಲ್ಲ. ಇದೇ ಗ್ಯಾಪ್ನಾಗ ಆಜು ಬಾಜು ಎಲ್ರ ಸಾಲ ಕೊಟ್ಟ ನಿನ್ ಮುತ್ಯ, ಆಜು ಬಾಜು ಎಲ್ರ ರೊಕ್ಕ ಗೋಳೆ ಮಾಡಿಟ್ಟೇನು, ಆಸ್ತಿ ಪತ್ರ ಎಟ್ ಮಾಡಿಲ್ಲ ಅಂತ ಗ್ಯಾಪ್ನಾಗ ಹೊಡ್ಕೊಂಡು ಹೋಗಕ್ ಬಂದಾರ ಇವ್ರೆಲ್ಲ. ಆದ್ರ ಒಂದ್ ಮಾತು ಹೇಳ್ತಿ
ಏಯ್, ಇಂಥವೆಲ್ಲ ಉದ್ದಿನ ಪುರಾಣ ಬಿಡು, ಇಂಥವೆಲ್ಲ ಭಾಳ ನೋಡಿ ನಡೆ.
ಮತ್ತೆ, ಸ್ವಲ್ಪ ಬಾಯ್ ತೆಗಿಯಪ್ಪ.
ನಾನು ನೋಡಿದ್ರೆ ಊರು ತುಂಬ ಹುಡುಕಾಡ್ಕೊಂಡು ನೀ ನೋಡಿದ್ರೆ ನೀ ಇಲ್ಲಿದ್ದಲ್ಲ. ಭೀಮ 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 ಭೀಮ.
ಏನ್ ಹೇಳಾತಿ ಭೀಮಾ ಭೀಮಾ? ಒಳಗೆ ಏನ್ ನಡಾಕತ್ತೈತಿ? ಏನ್ ನೀ ಏನ್ ಹೇಳಾಕತ್ತಿ? ಬಿಡಿಸ್ ಹೇಳ.
ಇದೇ ತಿಂಗಳ ಆಗಸ್ಟ್ ಒಂಬತ್ತಕ್ಕ Bhima film ರಿಲೀಸ್ ಅದ.
ಎಲ್ಲಿ?
ಬುಕ್ ಮೈ ಶೋನ್ಯಾಗ ಎಲ್ಲರೂ ಬುಕ್ ಮಾಡಕ್ ಕುಂತಾರ.
ಒಂದ್ ಕೆಲಸ ಮಾಡು, ನಾನು ನನ್ನ ಹುಡುಗಿ ಇಬ್ರು ಬರ್ತೀವಿ. ಟಿಕೆಟ್ ಬುಕ್ ನೀನೇ ಮಾಡ ಮತ್ತೆ. ಅಪ್ಪಿ ಇಬ್ರು ಸೇರಿ ಪಿಕ್ಚರ್ ನೋಡ್ಕೊಂಟಮ್ಮ. ಈ ಸದ್ಯಕ್ಕೆ ಏನ್ ಮಾಡ್ಬೇಕು? ಅಳಬೇಕು.
ಅಳ್ಬೇಕು.
ಯಾಕ?
ಮುತ್ಯ ಸತ್ತಾನ.
ಹಾ, ಅಳ ಅಳ,
ಫೀಲ್ ಮಾಡ್, ಫೀಲ್ ಮಾಡ್.
ಫೀಲ್ ಮಾಡು, ಫೀಲ್ ಮಾಡು. ಯಾಕೆ
ಅಲ್ಲಲ್ಲಿ ಎಲೆ ಉತ್ಸಲೋಡಿ ಮಗನೇ, ಈಗ ನೀನೊಬ್ಬನೇ ಸಿನಿಮಾ ನನ್ನ ಬಿಟ್ಟು ಸಿನಿಮಾ ನೋಡ್ಬೇಕಂತ ಮಾಡಿದ್ದೇನೆ ಅಲ್ಲಿ ಗೊದ್ರನ ಎಡಿಕೆ.
ಮತ್ತೆ ಈಗ ಸತ್ಯದಲ್ಲಿ
ಏ ಏನು ಸಾಯದಲೇ, ಹಿಂದಕ್ಕ ಸಲಗ ಟೈಮಿನಾಗೆ ನಾನು ಸಾಯ್ಬೇಕಾಗಿತ್ತು.
ಹಾ
ಮುಂದ ಭೀಮ ರಿಲೀಸ್ ಆಗ್ತದ, ಅದ್ರ ನೋಡ್ಕೊಂಡು ಬಂದು ಸಾಯ್ತೀನಿ ಅಂತೇಳಿ ಅಲ್ಲಿ ಯಮಧರ್ಮಗ ಹೇಳಿ ಬಂದಿದ್ದೆ ನಾನು. ನನ್ನ ಬಿಟ್ಟು ಇಬ್ಬರು ಸಿನಿಮಾ ಕೊಟ್ಟಿರ ಅಲ್ಲಿ, ನಂದೊಂದು ಬುಕ್ ಮಾಡ್ರಿ ಮಕ್ಕಳೇ, ಏನಂತ ಮಾಡಿದ್ವಿ. ಅಲ್ಲಲ್ಲೇ ನಾನು ಸಾಯ್ತಾನ ಅಂತೇಳಿ ಗಂಟಲ್ದಾಗ ನೀರು ಹಾಕ್ತತಿ, ಅದು ಸುಡಗಾಡ ಫಿಲ್ಟರ್ ನೀರು ಹಾಕ್ಬೇಕಾ, ನಳದ ನೀರು ತಂದು ಹಾಕ್ತತಿ. ಗಂಟಲ್ದಾಗ ನೋಡಿದ್ರೆ ಕಸರು ಸಿಗಿ ಬಿದ್ದದ. ಮಗನೇ ಸಿನಿಮಾ ನೋಡಕ್ ಹೋಗ್ತಾವಲ್ಲ ಸಿನಿಮಾ, ನನ್ನ ನಂದನು ಬುಕ್ ಮಾಡ್ರಿ ನಡ್ರಿ.
ನೀನು ಬರ್ತೀ ಯಾವಾಗ?
ಏ ನಾನು ಬರವನೇ ಸಿನಿಮಾ. ಈಗ ನಾಳೆ ಎಂಟನೇ ತಾರೀಕಿಗೆ ರಿಲೀಸ್ ಅದ,
ಎಂಟು ಅಲ್ರಿ ಅದು, ಸಾಯದ್ರಾಗ ಎಂಟಲ್ಲ ಹತ್ತಿರಲ್ಲ, ಒಂಬತ್ತು ಆಗಸ್ಟ್.
ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಭೀಮಾ ಸಿನಿಮಾ ರಿಲೀಸ್ ಅದ. ನೋಡ್ರಪ್ಪ ದೈವ, ಸತ್ತವನು ಎದ್ದು ಬಂದು ಸಿನಿಮಾ ನೋಡಕ್ ಹೊಂಟಿನಿ. ಭೀಮಾ ಸಿನಿಮಾ ಸಿನಿಮಾನ ಎಲ್ಲರೂ ತಪ್ಪದೆ ನೋಡ್ಬೇಕು.
ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ.
ಎಲ್ಲರೂ ಕನ್ನಡ ಸಿನಿಮಾವನ್ನ ಥಿಯೇಟರ್ನಾಗೆ ನೋಡಮ್ಮ. ಜೈ ಭೀಮಾ. ನಮಸ್ಕಾರ.